ಇವಾಗ ಇದಕ್ಕೆ ಕರೆ ಮಾಡಿ ಸರ್, ಈ ನಂಬರಿಗೆ ಕರೆ ಮಾಡಿ.
ಒಂದು ನಿಮಿಷ ಇರಿ, ಇಲ್ಲಿ ನೋಡ್ರಿ, ನಾನು ಹೇಳ್ತೀನಿ ಕೊಡ್ರಿ, ಅದನ್ನ ಇಟ್ಕೊಂಡು ಹೇಳ್ತೀನಿ, ಸ್ಟಿಕ್ಕರ್ ಇಟ್ಕೊಂಡು. ನಮಗೆ ಬೆಸ್ಕಾಮ್ ಡಿಪಾರ್ಟ್ಮೆಂಟ್ಗೆ ಬ್ಯಾಕ್ಗ್ರೌಂಡ್ ಕ್ಲಾಸಸ್ಸಿಂದ ಏನಂತ ಅಂದರೆ ಎಲ್ಲ ಸ್ಟಿಕ್ಕರ್ಸ್ಗಳನ್ನ ಈ ಥರ ಅಂಟಿಸಿ ಹೌಸ್ ಸೆನ್ಸಸ್ ಮಾಡಿ ಅಂತ ಹೇಳಿದ್ದಾರೆ.
ಹಾಂ, ಓಕೆ.
ಹೌಸ್ ಸೆನ್ಸ್ ಅಂದರೆ ನಂಬರ್ ಆಫ್ ಇಂಡಿವಿಜುವಲ್ ಹೌಸಸ್ ಎಷ್ಟಿದಾವೆ, ಸೊ ಎಷ್ಟು ಫ್ಯಾಮಿಲಿ ಇದೆ ಅಂತ ಐಡೆಂಟಿಫೈ ಮಾಡೋಕ್ಕೋಸ್ಕರ.
ಹಾಂ,
ಇದನ್ನು ನಮಗೆ ಬ್ಯಾಕ್ಗ್ರೌಂಡ್ ಕ್ಲಾಸಸ್ಸಿಂದ ಬೆಸ್ಕಾಮ್ಗೆ ಹೇಳಿರೋದ್ರಿಂದ ನಮ್ಗೆ ಅಷ್ಟೇ ಅವರು ಹೇಳಿರೋದು. ಸೊ ಹೌಸ್ ಸೆನ್ಸಸ್ ಮಾಡ್ತಾ ಇದೀವಿ, ಹೌಸ್ ಲಿಸ್ಟಿಂಗ್ ಮಾಡ್ತಾ ಇದೀವಿ ಅಂತೇಳಿ. ಸೊ ನಾವು ಇದನ್ನು ಮಾಡ್ತಾ ಇದೀವಿ. ಸೊ ನಮ್ಮ ಬೆಸ್ಕಾಮ್ MRಗಳನ್ನ ಕಳಿಸಿ ಒಂದು ನಿಮಿಷ, ಇದು ಈ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಈ ಥರ ನಂಬರ್ ಬರ್ದೋಗೋದು ಅಷ್ಟೇ ನನ್ನ ಕೆಲಸ.
ಆ ನಂಬರಿಗೆ ಕರೆ ಮಾಡಿ. ನಿಮ್ಮ ಬೆಸ್ಕಾಮಿಂದ ಹಾಕ್ತೀರಿ ಏನೋ ಇದು, ಆ ನಂಬರಿಗೆ ಒಂದು ನಿಮಿಷ ಇವಾಗ ಕರೆ ಮಾಡಿ.
ಇನ್ನು ಮಿಕ್ಕಿದ್ದು ನಿಮ್ಮ ವಿಷಯ.
ಓಕೆ, ಇವಾಗ ನೀವು ಹಾಕ್ತಿದ್ರಲ್ಲ, ನಾನು ಇವಾಗ ನನ್ನ ಮನೆ ಮುಂದೆ ಹಾಕಿದಾಗ ನಾನು ಅದಕ್ಕೆ ಕರೆ ಮಾಡ್ತೀನಿ ಎಮರ್ಜೆನ್ಸಿಗೆ.
ಮಾತಾಡಿ
ಕಾಲ್ ಸೆಂಟರ್ ಇಲ್ಲ, ಏನಕ್ಕೆ ಹಾಕ್ತೀರಾ ಮತ್ತದು? ಕಾಲ್ ಸೆಂಟರ್ ಕರೆ ಮಾಡಿದ್ರೆ ಕ್ರೆಡಿಟ್ ಕಾರ್ಡ್ಗೆ ಹೋಗ್ತಾ ಇದೆ, ಮಿಸ್ಯೂಸ್ ಆಗ್ತಾ ಇತ್ತಲ್ಲ.
ಅಲ್ಲಲ್ಲ ಮಾಡ್ಕೊಳ್ಳಿ, ಅಲ್ಲಲ್ಲ
ನೀವು ಏನು ಸಂದೇಶ ಹಂಗಾರೆ ಕೊಡ್ತಿದ್ರ ಹಂಗಾರೆ ನೀವು?
ಒಂದು ನಿಮಿಷ, ನಮಗೆ ಅವ್ರು ಹೇಳಿರೋಷ್ಟು ನಾವು ಮಾಡ್ತಾ ಇದೀವಿ.
ಇಲ್ಲ ರೀ, ಎಷ್ಟು ಜನಕ್ಕೆ ಫ್ರಾಡ್ ಆಗುತ್ತೆ ಗೊತ್ತಾ ಆ ನಂಬರಿಂದ ಹೋಗ್ಲಿ.
ಓಕೆ ಆಯಿತು. ಈಗ ನೋಡಿ, ನಮಗೆ ಗೌರ್ಮೆಂಟ್ ಆಫ್ ಕರ್ನಾಟಕ, ಒಂದು ನಿಮಿಷ, ಗೌರ್ಮೆಂಟ್ ಆಫ್ ಕರ್ನಾಟಕ ನಮ್ಗೆ ಏನು, ಒಂದು ನಿಮಿಷ, ಗೌರ್ಮೆಂಟ್ ಆಫ್ ಕರ್ನಾಟಕ ನಮ್ಗೆ ಏನು ಕೊಟ್ಟವರು, ಗೌರ್ಮೆಂಟ್ ಆಫ್ ನಮ್ಮ ಬೆಸ್ಕಾಮ್ ಅವರು, ನಮಗೆ ಬೆಸ್ಕಾಮ್ ಅವ್ರಿಗೆ ಅವರು ಸ್ಟಿಕ್ಕರ್ ಅಂಟ್ರಿಸಿ ಅಂತ ಕೊಟ್ಟಿದ್ದಾರೆ.
ನೀವು ಪ್ರಾಪರ್ ಆಗಿದ್ದಿ ತಂದು ಹಾಕಿ ಹೋಗ್ಲಿ, ಯಾವ ಕರ್ನಾಟಕನ ಕೊಡ್ಲಿ. ನಾನು ಹೇಳೋದು ಕೇಳಿ ಇಲ್ಲಿ, ಅದಕ್ಕೆ ಫಸ್ಟು ಕರೆಕ್ಟ್ ಆಗಿರೋ ನಂಬರ್ ಹಾಕಿ ಹೋಗ್ಲಿ. ನಿಮ್ಮ ಬೆಸ್ಕಾಮ್ದು ನಂಬರ್ ಹಾಕಿ ಹೋಗಿ ಹೋಗ್ಲಿ. ಹಾಂ, ಮತ್ ನಿಮ್ಮ ಬೆಸ್ಕಾಮ್ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ನೀವು ಸರಿ ಪಡೆಯೋದು ನನ್ನ ನಂಬರ್ನ ಸರಿ ನೋಡ್ಕೊಂಡಂಗೆ ಬಂದು ಹಾಕ್ಬಿಡ್ತೀರಾ?
ನಮ್ಮ ಬೆಸ್ಕಾಮಿಂದ ಯಾವುದೇ ಥರ ನಾವು ಅಂಟಿಸ್ತಾ ಇಲ್ಲ. ಒಂದು ನಿಮಿಷ, ಸರಿ ಪಡಿಸಂಗೆ ಅಂತಲ್ಲ, ಗೌರ್ಮೆಂಟ್ ಆಫ್ ಕರ್ನಾಟಕ ಏನು ಕೊಟ್ಟಿದ್ದು ಅದನ್ನ ಇದು ಮಾಡ್ತೀವಿ.
ಹಾಂ,
ನೀವು ಗೌರ್ಮೆಂಟ್ ಆಫ್ ಕರ್ನಾಟಕನೇ ತಪ್ಪು ಅಂತಂದರೆ ನಾವೇನು ಮಾಡೋಕ್ಕಲ್ಲ.
ಖಂಡಿತವಾಗೂ ಆ ನಂಬರ್ನೇ ಮತ್ತೆ ಹೆಂಗ್ರಿ ನೀವು ತಪ್ಪಾಗ್ತೀರಾ ಮತ್ತೆ ಹೇಳ್ರಿ ನನ್ಗದು.
ಆಯ್ತು ಬಿಡಿ ಬಿಡಿ. ಈಗ ಇಲ್ಲಿ ನೋಡ್ರಿ, ಯಾವ್ದಾರ ಒಂದು ಒಳ್ಳೆ ಕೆಲಸಕ್ಕೆ, ಯಾವ್ದಾರ ಒಂದು ಒಳ್ಳೆ ಕೆಲಸಕ್ಕೆ ನಿಮ್ಮಂಥವ್ರು, ಒಂದು ನಿಮಿಷ ಇಲ್ಲಿ ನೋಡಿ, ಅಲ್ಲ ಸರ್ ಒಂದು ನಿಮಿಷ ಚರ್ಚೆ ಮಾಡಿ ಸಮಸ್ಯೆ ಏನು ಸಮಯ ವ್ಯರ್ಥ ಮಾಡ್ತಿದ್ರೆ ಹೊರತು ನಮ್ಮದು ಏನು ಇದು ಮಾಡ್ತಾ ಇಲ್ಲ.
ನೀವು ಒಂದು ನಿಮಿಷ ಅದಕ್ಕೆ ನಂಬರ್ ಫೋನ್ ಮಾಡಿ ಬ್ರದರ್, ಆ ನಂಬರಿಗೆ ಫೋನ್ ಮಾಡಿ. ನಮ್ಮಂತವ್ರಲ್ಲಿ ನಾವೇನು ಕಳ್ರಲ್ರ ರೀ. ಆ ನಂಬರಿಗೆ ಫೋನ್ ಮಾಡ್ರಿ, ದಿಕ್ ತಪ್ಪಿಸಿರೋರು ನೀವು. ಚರ್ಚೆಯಲ್ಲಿ ಆ ನಂಬರಿಗೆ ಫೋನ್ ಮಾಡ್ರಿ. ಸಮಯ ಇಲ್ಲ, ನಿಮ್ಮ ಸಮಯ ನಾನೇ ವ್ಯರ್ಥ ಮಾಡ್ಲಿ?
ಓಕೆ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ
ಯಾವುದೋ ಕಾಲ್ ಸೆಂಟರ್ ನಂಬರ್ನ ಹಾಕ್ತಿದ್ರ, ಅದರಿಂದ ನೂರಾರು ಜನ ಬಡವರು ಬಂದು ಅದಕ್ಕೇನೋ ಫೋನ್ ಮಾಡಿದ್ರು, ಹ್ಯಾಕ್ ಆದ್ವು, ಸೈಬರ್ ಕ್ರೈಮ್ ಆಗ್ತಾವ, ಅದಕ್ಕೆ ಹೊಣೆ ಯಾರು?
ಒಂದು ನಿಮಿಷ ಇಲ್ಲಿ ಕೇಳ್ರಿ, ಹೇಳ್ತೀನಿ. ಇಡೀ ಕರ್ನಾಟಕದಲ್ಲೇ ಆಗ್ದಲೇ ಇರೋದು ನಿಮ್ಮ ಒಬ್ರಿಗೆ ಆಗ್ತೈತೆ ಅಂತಂದ್ರೆ I am not responsible for.
ಇಡೀ ರಾಜ್ಯದಲ್ಲಿ ನೀವು ಟಿವಿ ನೋಡ್ರಿ ಫಸ್ಟು, ನೀವು ಟಿವಿ ನೋಡಿ ಗೊತ್ತಾಗುತ್ತೆ, ಎಲ್ಲ ಕಡೆ ನಡೀತಾ ಇದೆ ರಾಜ್ಯದಲ್ಲಿ.
ಆಯಿತು, ಟಿವಿಯಲ್ಲಿ ತಪ್ಪು ಸಂದೇಶ ಕೊಟ್ಟಿರೋದು, ಟಿವಿಗೆ ತಪ್ಪು ಸಂದೇಶ ನೀಡ್ತಾ ಇರೋದು ನಿಮ್ಮಂಥವ್ರು.
ಹಾ ಆಯ್ತು, ನಾವೇ ಕೆಟ್ಟವರಾಗಿರ್ತೀವಿ, ನೀವು ಇಲಾಖೆಯವ್ರು ಮಾತ್ರ ಸರಿನೇ.
ಆಯ್ತಾ?
ಯಾವ್ದೋ call centre number, credit card number ಅದ್ರಾಗ ಮೆನ್ಷನ್ ಐತೆ, ಅದನ್ನ ಕೇಳಿದ್ರೆ ನಾವೇ ತಪ್ಪು ಮಾಡ್ತಿದೀವಿ ಅಂತೀರಾ?
ಇಲ್ಲಪ್ಪ, ಒಂದು ನಿಮಿಷ, ನಾವು ಇಷ್ಟು ದಿನ ಕಷ್ಟಪಟ್ಟು ಮಾಡಿದೀವಿ.
ಹಾ, ಇವಾಗ ಓಲಿ ನೀವು
ಅಟ್ಲೀಸ್ಟ್ ನೀವು ಮುಂಚೆನೆ ಬಂದು ಹೇಳಿದಿದ್ರೆ, ಒಂದು ನಿಮಿಷ ಮುಂಚೆನೆ ಬಂದು ಹೇಳಿದ್ರೆ ನಮ್ಮ ಇಷ್ಟು ಎನರ್ಜಿ ಮತ್ತೆ ನಮ್ಮ ಮ್ಯಾನ್ ಪವರ್ ರಿಸೋರ್ಸ್ನ ವೇಸ್ಟ್ ಮಾಡ್ತಾ ಇರಲಿಲ್ಲ ನಾವು.
ನಮ್ಗೇನ್ ಕನ್ಸ್ ಬಿದ್ದಿತ್ತ ನೀವು ಅಂಟಾಕೊಂಡು ಹೋಗ್ತೀರಂತ? ನನ್ನ ಮನೆ ಬಾಗ್ಲಿಗೆ ಬಂದು ಅಂಟಾಕ್ಬೇಕಾದ್ರೆ ನನಗೆ ಗೊತ್ತಾಗ್ತಿರೋದು.